ಕಾಶ್ಮೀರ ಗಡಿಯಲ್ಲಿ ಪಾಕಿಸ್ತಾನದ ಕಡೆಯಿಂದ ಗುಂಡಿನ ದಾಳಿ ಮತ್ತೆ ಮುಂದುವರೆದಿದೆ. ಸತತ ನಾಲ್ಕನೇ ದಿನವೂ ಕೂಡ ಪಾಕಿಸ್ತಾನದಿಂದ ಗುಂಡಿನ ದಾಳಿ ಮುಂದುವರೆದಿದೆ. ಕುಪ್ವಾರ, ಪೂಂಚ್ ಸೇನಾ ನೆಲೆಗಳ ಮೇಲೆ ಪಾಕಿಸ್ತಾನದ ಕಡೆಯಿಂದ ಗುಂಡಿನ ದಾಳಿಯಾಗಿದೆ. ರಾಂಪುರ ವಲಯ ಸೇರಿದಂತೆ ಹಲವು ಕಡೆಗಳಲ್ಲಿ ಪಾಕಿಸ್ತಾನದಿಂದ ದಾಳಿಯಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಭಾರತೀಯ ಸೇನೆ ಕೂಡ ಪಾಕ್ ದಾಳಿಗೆ ಪ್ರತ್ಯುತ್ತರವನ್ನು ನೀಡಿದೆ. ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಪಾಕಿಸ್ತಾನದ ಕಡೆಯಿಂದ ಗುಂಡಿನ ದಾಳಿಗಳು ನಡೀತಾ ಇದೆ. ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಪಾಕಿಸ್ತಾನ ನಡೆಸ್ತಲೇ ಬರ್ತಾ ಇದೆ. ಕುಪ್ವಾರ ಹಾಗೂ ಪೂಂಚ್ ಸೇನೆಯ ನೆಲೆ ಮೇಲೆ ಇಲ್ಲಿ ದಾಳಿಯನ್ನ ನಡೆಸಿರೋದು. ರಾಂಪುರ ವಲಯ ಸೇರಿದಂತೆ ಹಲವು ಕಡೆಗಳಲ್ಲಿ ಪಾಕಿಸ್ತಾನದಿಂದ ದಾಳಿಯಾಗಿದೆ. ಸತತ ನಾಲ್ಕು ದಿನಗಳಿಂದ ನಡೀತಾ ಇದೆ. ಕಾಶ್ಮೀರದಲ್ಲಿ ಉಗ್ರರ ದಾಳಿಯ ನಂತರ ಎರಡು ಗಡಿಗಳು ಕೂಡ ಇದೀಗ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ಇದೆ. ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನದಿಂದ ಅಪ್ರಚೋದಿತ ಗುಂಡಿನ ದಾಳಿಗಳು ನಿರಂತರವಾಗಿ ನಡೀತಲೇ ಇದೆ. ಕಳೆದ ರಾತ್ರಿ ಕೂಡ ಅಷ್ಟೇ ಕುಪ್ವಾರ ಪೂಂಚ್ ಸೇನಾ ನೆಲೆಯ ಮೇಲೆ ಪಾಕಿಸ್ತಾನದಿಂದ ಗುಂಡಿನ ದಾಳಿಯಾಗಿದೆ. ಈ ಸಂದರ್ಭದಲ್ಲಿ ಭಾರತೀಯ ಸೇನೆ ಕೂಡ ಪಾಕಿಸ್ತಾನದ ದಾಳಿಗೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಒಂದು ಕಡೆಯಲ್ಲಿ ಪಾಕಿಸ್ತಾನ ಯಾವುದೇ ಕ್ಷಣದಲ್ಲಾದರೂ ಭಾರತದ ಸೇನೆಯಿಂದ ದಾಳಿಗೊಳಗಾಗುವಂತ ಆತಂಕದಲ್ಲಿ ಇದೆ. ಯಾವುದೇ ಸಂದರ್ಭದಲ್ಲಾದರೂ ಭಾರತ ತನ್ನ ಮೇಲೆ ದಾಳಿಯನ್ನ ನಡೆಸಬಹುದು ಅಂತ ಆತಂಕದಲ್ಲೇ ಇದೆ. ಇದರ ಮಧ್ಯೆ ಗಡಿಯಲ್ಲಿ ಭಾರತದ ಮೇಲೆ ಅಪ್ರಚೋದಿತ ದಾಳಿಯನ್ನ ನಿರಂತರವಾಗಿ ನಾಲ್ಕನೇ ದಿನವೂ ಕೂಡ ಮುಂದುವರೆಸಿದೆ. ಇನ್ನು ಮತ್ತೊಂದು ಕಡೆ ಭಯೋತ್ಪಾದಕ ದಾಳಿಯ ನಂತರ ಕಾಶ್ಮೀರದಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಹೈ ಅಲರ್ಟ್ ಪರಿಸ್ಥಿತಿ ಇದೆ. ಕಾಶ್ಮೀರದಲ್ಲಿ ಮೂರು ಕಡೆಗಳಲ್ಲಿ ಸೇನೆಯಿಂದ ನಿರಂತರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಬಂಡಿಪೋರಾ, ಪುಲ್ವಾಮಾ, ಶೋಪಿಯಾನ್ ಜಿಲ್ಲೆಗಳಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಉಗ್ರರಿಗೆ ನೆರವು ನೀಡ್ತಾ ಇದ್ದವರ ಮನೆ ಮೇಲೆ ದಾಳಿಯನ್ನ ನಾಡಿ ಮಾಡಿ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ಈ ಸಂದರ್ಭದಲ್ಲಿ ಮತ್ತೆ ಮೂರು ಉಗ್ರರ ಮನೆಗಳನ್ನ ಭಾರತೀಯ ಸೇನೆ ಉಡೀಸ್ ಮಾಡಿದೆ. ಸೊ ಹೀಗಾಗಿ ಇಲ್ಲಿವರೆಗೂ ಕೂಡ ಒಟ್ಟು ಒಂಬತ್ತು ಉಗ್ರರ ಮನೆಗಳನ್ನ ಸಂಪೂರ್ಣವಾಗಿ ನೆಲಸಮ ಮಾಡಲಾಗಿದೆ. ವಂಡಿನಾದಲ್ಲಿ ಉಗ್ರ ಅದ್ನಾನ್ ಶಫಿ ನಿವಾಸವನ್ನ ಭಾರತೀಯ ಸೇನೆಯಿಂದ ನೆಲಸಮಗೊಳಿಸಲಾಗಿದೆ.
ಉಗ್ರರಿಗೆ ಯಾರ್ಯಾರು ನೆರವನ್ನ ನೀಡ್ತಾ ಇದ್ರು, ಯಾರ್ಯಾರು ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ರು, ಅವರ ಮನೆಗಳನ್ನ ಗುರುತಿಸಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸಿ ಅದಾದ ನಂತರ ಅದನ್ನ ನೆಲಸಮ ಮಾಡುವಂತ ಕಾರ್ಯಾಚರಣೆ ಮುಂದುವರಿದಿದೆ. ವಂಡಿನದಲ್ಲಿ ಉಗ್ರ ಅದ್ನಾನ್ ಶಫಿ ಆತನಿಗೆ ಸೇರಿರುವಂತಹ ಮನೆಯನ್ನ ನೆಲಸಮ ಮಾಡಲಾಗಿದೆ. ಆತ ಉಗ್ರರಿಗೆ ನೆರವನ್ನ ನೀಡ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಪುಲ್ವಾಮಾದಲ್ಲಿ ಅಮೀರ್ ನಜೀರ್ ಮನೆಯನ್ನು ಕೂಡ ಉಡೀಸ್ ಮಾಡಲಾಗಿದೆ. ನಿರಂತರವಾಗಿ ಭಾರತೀಯ ಸೇನೆಯಿಂದ ಈ ಕಾರ್ಯಾಚರಣೆ ಮುಂದುವರೆದಿದೆ. ಇನ್ನು ಉಗ್ರ ಜಮೀಲ್ ಅಹ್ಮದ್ ಶಾಗ್ರೋಜಿ ಆತನ ಮನೆಯನ್ನು ಕೂಡ ಧ್ವಂಸ ಮಾಡಲಾಗಿದೆ. ಬಂಡಿಪೋರದಲ್ಲಿರುವಂತಹ ಉಗ್ರ ಜಮೀಲ್ ನಿವಾಸವನ್ನ ನೆಲಸಮ ಮಾಡಲಾಗಿದೆ. ಇನ್ನು ಕಳೆದ ಐದು ದಿನಗಳಲ್ಲಿ ಐನೂರು ಕಡೆಗಳಲ್ಲಿ ಭಾರತೀಯ ಸೇನೆ ದಾಳಿಯನ್ನು ಮಾಡಿದೆ. ಇನ್ನು ಈ ಸಂದರ್ಭದಲ್ಲಿ ನೂರಾರು ಶಂಕಿತರನ್ನ ವಶಕ್ಕೆ ಪಡ್ಕೊಂಡು ಅವರನ್ನ ವಿಚಾರಣೆ ನಡೆಸಿದೆ. ಪಾಕಿಸ್ತಾನಕ್ಕೆ ತಿರುಗೇಟು ನೀಡೋದಕ್ಕೆ ಭಾರತದ ಸೇನೆ ರೆಡಿಯಾಗಿದೆ. ಯುದ್ಧಕ್ಕೆ ತಯಾರಾಗಿ ನಿಂತಿದ್ದಾರೆ ಭಾರತೀಯ ಯೋಧರು. ನೌಕಾಪಡೆ, ವಾಯುಪಡೆ, ಬಿಎಸ್ಎಫ್ ಫುಲ್ ಅಲರ್ಟ್ ಆಗಿದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ನಿರಂತರವಾಗಿ ದಾಳಿ ನಡೀತಾ ಇರುವಂತದ್ದು, ಸತತ ನಾಲ್ಕು ದಿನಗಳಿಂದಲೂ ಕೂಡ ಪಾಕಿಸ್ತಾನದ ಕಡೆಯಿಂದ ಗುಂಡಿನ ದಾಳಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಯೋಧರು ಕೂಡ ತಕ್ಕದಾದಂತಹ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಸೊ ಕಳೆದ ರಾತ್ರಿ ಕೂಡ ಇದು ಮುಂದುವರೆದಿದೆ. ಯಾವ ರೀತಿಯಾಗಿ ಭಾರತದ ಕಡೆಯಿಂದ ಪ್ರತ್ಯುತ್ತರ ಹೋಗಿದೆ?
ಆ ಮಧು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂತ ಸೇನಾ ಕಾರ್ಯಾಚರಣೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕಾಶ್ಮೀರ ಕಣಿವೆಯಲ್ಲಿ ನಡೀತಾ ಇರುವಂತ ಬಹುದೊಡ್ಡ ಸೇನಾ ಕಾರ್ಯಾಚರಣೆ. ಇದರ ಉದ್ದೇಶ ಒಂದೇ, ಆಪರೇಷನ್ ಕ್ಲೀನ್ ಅನ್ನುವಂಥದ್ದು. ಅಂದ್ರೆ ಭಯೋತ್ಪಾದಕರಿರಬಹುದು ಅಥವಾ ಭಯೋತ್ಪಾದಕರ ನೆಲೆಗಳಿರಬಹುದು ಅಥವಾ ಭಯೋತ್ಪಾದಕರಿಗೆ ಆ ಬೆಂಬಲ ಸೂಚಿಸುವಂತಹ ಸಿಂಪತೈಸರ್ಸ್ ಇರ್ಬೋದು ಅಥವಾ ಹಣಕಾಸು ಇತರೆ ಸಹಾಯಗಳನ್ನ ಮಾಡಿರೋರು ಇರ್ಬೋದು. ಒಟ್ಟಿನಲ್ಲಿ ಬೇರು ಮಟ್ಟದಲ್ಲೂ ಕೂಡ ನಾವು ಕೈ ಹಾಕಬೇಕು ಅನ್ನುವಂಥ ತೀರ್ಮಾನಕ್ಕೆ ಭಾರತೀಯ ಸೇನೆ ಬಂದಿರುವಂತದ್ದು, ಕೇಂದ್ರ ಸರ್ಕಾರವು ಕೂಡ ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಸತತ ಅಂದ್ರೆ ಘಟನೆ ನಡೆದ ದಿನದಿಂದಲೂ ಕೂಡ ಸತತ ಕಾರ್ಯಾಚರಣೆ ಭಾರತೀಯ ಸೇನೆ ನಡೀತಾ ಮಾಡ್ತಾನೆ ಇದೆ. ಆ ಪ್ರಮುಖ ಏನು ಅನಂತ್ನಾಗ್ ಜಿಲ್ಲೆ ಇರ್ಬೋದು, ಪುಲ್ವಾಮಾ ಏರಿಯಾ ಇರ್ಬೋದು, ಅದೇ ರೀತಿ ಪೆಹಲ್ಗಾಂವ್ ಏರಿಯಾ ಇರ್ಬೋದು, ಈ ಎಲ್ಲ ಕಡೆಗಳಲ್ಲೂ ಕೂಡ ದಾಳಿ ಒಂದಾದ ಮೇಲೆ ಒಂದು ನಡೀತಾ ಇರುವಂತದ್ದು. ಯಾಕಂದ್ರೆ ಇವು ಪಾಕಿಸ್ತಾನ್ ಬಾರ್ಡರ್ ಹತ್ರ ಇದಾವೆ ಅನ್ನುವಂತ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಅಲ್ಲಿ ಬಂದು ಶೆಲ್ಟರ್ ಅನ್ನ ತಗೊಂಡು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ನಿನ್ನೆ ನಡೆದಂತ ಏನು ಈ ಕೃತ್ಯ ಎಸಗಿದಾರಲ್ಲ ಮೊನ್ನೆ, ಆ ಕೃತ್ಯ ಎಸಗಿರುವವರಿಗೂ ಕೂಡ ಶೆಲ್ಟರ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅದರಲ್ಲಿ ಮೂರು ಜನ ಪಾಕಿಸ್ತಾನಿ ನ್ಯಾಷನಲ್ಸ್ ಅಂತ ಹೇಳ್ತಾ ಇದ್ದಾರೆ, ಇನ್ನೊಬ್ರು ಭಾರತ ಅಂದ್ರೆ ಕಾಶ್ಮೀರಿ ಲೋಕಲ್ ಯುವಕ ಅನ್ನುವಂಥದ್ದು. ಸೊ ಈ ಲೋಕಲ್ ಸಹಾಯ ಇಲ್ಲದೆ ಏನೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಅನ್ನುವಂಥದ್ದು ಪದೇ ಪದೇ ಸಾಬೀತಾಗಿರುವಂತದ್ದು ಸೇನಾ ಕಾರ್ಯಾಚರಣೆಗಳಲ್ಲಿ. ಆ ಹಿನ್ನೆಲೆಯಲ್ಲಿ ಆ ನಿನ್ನೆಯೂ ಕೂಡ ಮೂರು ಕಡೆ ಸೇನಾ ಕಾರ್ಯಾಚರಣೆ ನಡೆದಿದೆ. ಅಲ್ಲಿ ಹೆಚ್ಚು ಕಡಿಮೆ ಯಾರು ಉಗ್ರರಿಗೆ ಸಹಾಯ ಮಾಡಿದ್ರು, ಮತ್ತೆ ಉಗ್ರರಾಗಿ ಕೆಲಸ ಮಾಡ್ತಾ ಇದ್ರು, ಭಾರತದ ವಿರುದ್ಧ ಮಸಲತ್ ಮಾಡ್ತಾ ಇದ್ರು, ಅಂತವರ ಮನೆಗಳನ್ನ ಆ ನೆಲಸಮ ಮಾಡಿರುವಂತದ್ದು. ಇದು ನಮ್ಮ ಉತ್ತರ ಅನ್ನುವಂಥದ್ದನ್ನ ಆ ಯಾ ಪಾಕಿಸ್ತಾನದಲ್ಲಿ ಕೂತಿರುವಂತಹ ಅವನಿಗೂ ಕೂಡ ಗೊತ್ತಾಗಬೇಕು ಅನ್ನುವಂಥ ತೀರ್ಮಾನ ಆಗಿರುವಂತದ್ದು. ಮತ್ತೆ ಸೇಡಿಗೆ ಸೇಡು ಅನ್ನುವಂಥದ್ದನ್ನ ನಾವು ಈಗ ಆಲ್ರೆಡಿ ನೋಡ್ತಾ ಇದ್ದೇವೆ. ಯಾಕೆಂದ್ರೆ ಆ ಎಷ್ಟು ದಿನ ಅವರನ್ನ ಹೀಗೆ ಬಿಟ್ಕೊಂಡು ಹೋದ್ರು ಕೂಡ ಕೇವಲ ಅವ್ರು ಸಿಕ್ಕಾಗ ಅವ್ರು ವಿಚಾರಣೆ ಮಾಡುವಂಥದ್ದು, ಜೈಲಿಗೆ ಕಳಿಸುವಂಥದ್ದು ಒಂದು ಪ್ರಕ್ರಿಯೆ ಆದ್ರೆ, ಈ ಬಾರಿ ವಿಶೇಷ ಕಾರ್ಯಾಚರಣೆ ಕೈಗೊಂಡಿರುವಂತದ್ದು ಸೇನೆ ತನ್ನ ಏನು ನೆಲೆಗಳಿದಾವೆ ಅವನ್ನೆಲ್ಲವನ್ನು ಕೂಡ ಧ್ವಂಸ ಮಾಡಿರುವಂತದ್ದು. ಈ ಈ ಕಳೆದ ನಾಲ್ಕು ದಿನಗಳ ಅವಧಿಯಲ್ಲಿ ಒಂಬತ್ತು ಉಗ್ರರ ನೆಲೆಗಳನ್ನ, ಮನೆಗಳನ್ನ ಧ್ವಂಸ ಮಾಡಿರುವಂತದ್ದು ನಾವು ನೋಡ್ತಾ ಇದ್ದೇವೆ. ಮಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.